ಆ ಸೀರಿಯಲ್ನಲ್ಲಿ ಹೆಣ್ಮಗುನ ಓದಿಸೋದು ಬೇಡ ಅನ್ನೋದು ನಿಮ್ಮ ಒಪಿನಿಯನು. ದೊಡ್ಡ ಮಗಂಗೆ ಚಿಕ್ಕ ಹುಡುಗಿ ಆದರೂ ಕೂಡ ಅದು ಅವಾಗಿನ ಕಾಲದಲ್ಲೂ ಇತ್ತು, ಹುಡುಗಿ ಏಜ್ ನೋಡ್ತಾ ಇರಲಿಲ್ಲ. ಒಂದು ಎಸ್ ಎಲ್ ಸಿಗೆ ಬಂದಿದ್ದ ತಕ್ಷಣ ಮಗ ಎಷ್ಟೇ ಏಜ್ ಆಗಿದ್ರು ಕೂಡ ಮಗಳು ಆ ಮಗುನ ಸೊಸೆಯಾಗಿ ತಂದುಬಿಡೋರು. ಸೊ ಇದನ್ನು ನೀವು ಸೀರಿಯಲಲ್ಲಿ ನೋಡೋದಾದರೆ ನಿಮ್ಮ ರಿಯಾಲಿಟಿನಲ್ಲಿ ಏನು ಯೋಚನೆ ಮಾಡ್ತೀರಾ ಸರ್?
ಖಂಡಿತವಾಗ್ಲೂ ಸೀರಿಯಲ್ ಅಂತ ಮಾತ್ರ ನೋಡಬೇಕಂದ್ರೆ, ಯಾಕೆಂದರೆ ಯಾವುದೇ ಒಂದು ಒಂದು ಹೆಣ್ಮಗುಗೆ ಓದೋದು ಬೇಡ ಅನ್ನೋದು ತಪ್ಪು, ಜೊತೆಗೆ ಮದುವೆ ಮಾಡಿಬಿಡೋಣ, ವಯಸ್ಸು ಮೀರಕ್ಕೆ ಮುಂಚೆ ಮದುವೆ ಮಾಡೋಣ ಅನ್ನೋದು ತಪ್ಪು. ಅದು ಕಾನೂನು ಪ್ರಕಾರವೂ ತಪ್ಪು, ಅದು ನಿಜವೂ ಕೂಡ, ಅದು ಯಾರೇ ಮಾಡಿದ್ರು ತಪ್ಪೇ. ಸೀರಿಯಲಲ್ಲೇ ಒಂದು ಒಂದು ಕ ಒಂದು ಎಳೆಯಾಗಿ ಒಂದು ಕಥೆಯಾಗಿ ಅಂತ ಬರುತ್ತೆ, ಅದೊಂದು ಅಲ್ಲೇ ಮುಗಿದೋಗುತ್ತೆ. ನಿಜ ಜೀವನದಲ್ಲಿ ನಾನೇ ನಾನೇ ಒಬ್ಬ ಮುನಿಯಾಗಿ ಮಾಡಬೇಕು ಅಂದರೆ ಅದು ತಪ್ಪು, ಯಾರು ಮಾಡಿದ್ರು ತಪ್ಪೇ, ಅದನ್ನು ನಾನು ಒಪ್ಪೋದಿಲ್ಲ. ಹೆಣ್ಮಕ್ಳು ಓದಬೇಕು, ಅವ್ರ ಕಾಲ ಮೇಲೆ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು, ದುಡಿಬೇಕು, ಅವರು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಬೇಕು. ಇದೇ ನನ್ನ ಆಸೆ ಕೂಡ.
ಈ ಸೀರಿಯಲ್ನಲ್ಲಿ ಖಡಕ್ ಗತ್ತಿನ ದೊಡ್ಡ ಅಂದರೆ ಊರಿನ ಗೌಡ್ರ ಥರ ಫೀಲ್ ಮಾಡ್ತೀರಾ. ಸೊ ಎಷ್ಟು ಎಂಜಾಯ್ ಮಾಡಿದ್ದೀರಾ ಸರ್ ಸೀರಿಯಲ್?
ನನಗೆ ಅದು ಏನೋ ಗೊತ್ತಿಲ್ಲ, ಈ ಬಟ್ಟೆ ಹಾಕ್ಕೊಂಡು ಆ ಪಾತ್ರದಲ್ಲಿ ಹೋದಾಗ ನನಗೆ ಮುನಿ ಅನ್ನೋದನ್ನು ಮರ್ತೋಗುತ್ತೆ. ಯಾಕೆ ಅದು ನನ್ನ ಅನುಭವ ಆಗ್ತಾ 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 ಇರೋದೇನೋ ಅದು ಗೊತ್ತಿಲ್ಲ, ಆ ಥರ ಒಂದು ಆಗ್ತಾಯಿದೆ ಈಗ. ಒಂದು ಏನೋ ಒಂದು ಏನೋ ಒಂದು ಶಕ್ತಿ ನನ್ನಲ್ಲಿ ಬರುತ್ತೆ, ಅದು ಪಾತ್ರವಾಗಿ ಮಾಡಿಸ್ತಾ ಹೋಗ್ತಾಯಿದೆ. ನೀವೇ ನೋಡ್ತಾ ಈ ಇದನ್ನು ನೋಡಿದಾಗ ನೀವೇ ಇನ್ನು ಮುಂದೆ ಹೇಳ್ತೀರಾ ನನಗೆ ನಿಜವಾಗ್ಲೂ ಚೆನ್ನಾಗಾಗಿದೆ ಅಂತ. ಯಾಕೆಂದರೆ ಅದೇನೋ ಗೊತ್ತಿಲ್ಲ, ಅದು ಆಗ್ತಾಯಿದೆ. ಅದು ನನ್ನ ಟೈಮ್ ಚೆನ್ನಾಗಿದೆಯೋ ಅಥವಾ ನನಗೆ ಆ ಶಕ್ತಿ ಒಂದು ಬರ್ತಾ ಇದೆಯೋ, ಆಮೇಲೆ ನಾನು ಅದರಲ್ಲಿ ಇನ್ವಾಲ್ವ್ ಜಾಸ್ತಿ ಆಗ್ತಾಯಿದ್ದೀನೋ ಏನೋ ಗೊತ್ತಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಶಿವರಾಮೇಗೌಡನ್ನ ನೀವು ತುಂಬ ಖುಷಿಯಿಂದ ನೋಡ್ತೀರಾ, ತುಂಬ ಖುಷಿ ಪಡ್ತೀರಾ, ಜೊತೆಗೆ ಇಷ್ಟನೂ ಪಡ್ತೀರಾ.
ಎನಿ ಟೈಮು ಪಂಚೆ, ಶರ್ಟು, ದೊಡ್ಡ ದೊಡ್ಡ ಚೈನು, ಬ್ರೇಸ್ಲೆಟ್ಗಳು, ಉಂಗುರಗಳು ಇದೆಲ್ಲ ಕ್ಯಾರಿ ಮಾಡಬೇಕು. ಅದ್ರ ಬಗ್ಗೆ ಹೇಳೋದಾದರೆ ಸರ್?
ಹಾಂ, ಇಲ್ಲ, ಇದು ಆ್ಯಕ್ಚುಲಿ ವೈಟ್ ಬಟ್ಟೆನೇ ಒಂದು ಶುಭ್ರತೆ. ಇದು ಈ ಬಟ್ಟೆಯಲ್ಲೇ ಒಂದು ಏನೋ ವಿಶೇಷತೆ. ಈ ವೈಟ್ ಅನ್ನೋದು ಹಾಕ್ಕೊಂಡ್ರೆ ನೀವು ಯಾರೇ ಆಗಲಿ ವೈಟ್ ಬಟ್ಟೆ ಹಾಕೊಂಡಾಗ ಅವತ್ತೆಲ್ಲ ಅವ್ರ ಮುಖದಲ್ಲಿ ಏನೋ ಒಂಥರ ಕಾಂತಿ, ಏನೋ ಒಂದು ಸಂತೋಷ, ಏನೋ ಒಂದು ಥರ ಉಲ್ಲಾಸ. ಆಮೇಲೆ ಈಗ ಸಮ್ಮರ್ ನೋಡಿ, ಈಗ ಬೇಸಿಗೆ, ಈ ಬೇಸಿಗೆಯಲ್ಲಿ ನಾನು ಈ ಬಟ್ಟೆ ಹಾಕಿರೋದಕ್ಕೆ ನನಗೆ ಆ್ಯಕ್ಚುಲಿ ಸೆಕೆ ಅನ್ನೋದು ಅಥವಾ ಒಂಥರ ಏನೋ ಕಟ್ಟಾಕ್ದಂಗೆ ಆಗ್ತಾಯಿಲ್ಲ. ಈ ಬಟ್ಟೆ ಇದರಲ್ಲೇ ಗುಣ ಇದೆ, ಆ ಗುಣ ಅದನ್ನು ಹಾಕ್ಕೊಂಡ ವ್ಯಕ್ತಿಗೆ ಆ ಮನಸ್ಸೂ ಹಾಗೆ ಆಗ್ಬಿಡುತ್ತೆ. ನಾನು ಅಬ್ಸರ್ವ್ ಮಾಡಿರೋದು, ಆ ಬಿಳಿ ಬಟ್ಟೆಯಲ್ಲಿ ಅಷ್ಟೊಂದು ಶಕ್ತಿ ಇದೆ, ಅದನ್ನು ಕ್ಯಾರಿ ಮಾಡೋದು ನನಗೇನು ಕಷ್ಟ ಆಗ್ತಾಯಿಲ್ಲ. ಆಮೇಲೆ ಈ ಒಡವೆ ಏನಪ್ಪ ಅಂದರೆ ಒಂದು ಪಾತ್ರಕ್ಕೆ ಒಂದೇನೋ ಒಂದು ಜಸ್ಟಿಸ್ ಬೇಕಲ್ಲ, ಈ ಈ ಪಾತ್ರ ಅಂತ ಈಗ ಕಾಣಿಸ್ಬೇಕು ಅಂತ. ನಾನೇನೋ ಈ ಒಡವೆ ಇವೆಲ್ಲ ಇಲ್ಲದೇ ಇದ್ದರೆ ಈ ಬೇರೆ ಥರ ಕಾಣಿಸ್ತೀನಿ. ಒಂದು ಸ್ವಲ್ಪ ಒಡವೆ ಅವೆಲ್ಲ ಇದ್ದರೆ ಒಂದು ಸ್ವಲ್ಪ ವಿಜೃಂಭಣೆ, ಇದು ಸೀರಿಯಲ್ ಸಿನಿಮಾ ಆಗಿರೋದ್ರಿಂದ ಒಂದು ಸ್ವಲ್ಪ ವಿಜೃಂಭಣೆಯಿಂದ ಕಾಣಲಿ ಅಂತ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ದೆ.
ರಿಯಲ್ ಲೈಫಲ್ಲಿ ಏನಾದ್ರು ಈ ಥರ ಒಡವೆ ಎಲ್ಲ ಕ್ರೇಜ್ ಇದೆಯಾ ಸರ್?
ಖಂಡಿತ ಅದು ನಾನು ಹಾ ನಮ್ಮ ಮನೇಲಿ ಸ್ವಲ್ಪ ನಾವು ಸ್ವಲ್ಪ ಅನುಕೂಲಸ್ಥರಾಗಿರೋದ್ರಿಂದ ಓಕೆ ಆಗ್ತಾಯಿದ್ದೆ. ಈಗ ಸೀರಿಯಲ್ಗೆ ಹಾಕ್ಕೊಂಡೋದ್ರೆ ಅದು ನಾನು ಒರಿಜಿನಲ್ ಹಾಕ್ಕೊಂಡು ಎಲ್ಲ ಓಕೆ ಓಡಾಡೋಕ್ಕಾಗಲ್ಲ, ಯಾಕೆ ರಾತ್ರಿ ಎಷ್ಟೋ ಹೊತ್ತಾಗುತ್ತೆ ಬರೋದು. ಹಾಗಾಗಿ ನಾನೆಲ್ಲೂ ಒರಿಜಿನಲ್ ಯೂಸ್ ಮಾಡೋದಿಲ್ಲ ಈಗ.